ಸರ್ಕಾರನೇ ಇಲ್ಲ. ಸರ್ಕಾರ ಇಲ್ಲದೆ ಇವತ್ತು ಕರ್ನಾಟಕ ನಡೀತಾ ಇದೆ ಎನ್ನುವಷ್ಟರ ಮಟ್ಟಿಗೆ ಅರಾಜಕತೆ ಉಂಟಾಗಿದೆ. ತಮ್ಮ ಪ್ರಶ್ನೆಯನ್ನ ಪ್ರಾರಂಭ ಮಾಡುವಾಗ ಒಂದು ಶಬ್ದವನ್ನ ಬಳಸ್ತೀರಿ, ಈಗ ಒಂದು ಸರ್ಕಾರ ಇದೆ ಅಂತ. ನನ್ನ ದೃಷ್ಟಿಯಲ್ಲಿ ಒಂದು ಸರ್ಕಾರ ಇಲ್ವೇ ಇಲ್ಲ, ಈ ಅರಾಜಕತೆ ಇದೆ, ಸರ್ಕಾರನೇ ಇಲ್ಲ. ಸರ್ಕಾರ ಇಲ್ಲದೆ ಇವತ್ತು ಕರ್ನಾಟಕ ನಡೀತಾ ಇದೆ ಎನ್ನುವಷ್ಟರ ಮಟ್ಟಿಗೆ ಅರಾಜಕತೆ ಉಂಟಾಗಿದೆ. ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಇಷ್ಟೊಂದು ಹದಗೆಟ್ಟಂತ ಒಂದು ಸರ್ಕಾರವನ್ನು ನಾವು ನೋಡೇ ಇರಲಿಲ್ಲ. ಯಾಕೆಂತಂದ್ರೆ ಯಾವುದೇ ವಿಚಾರದಲ್ಲಿ ಸರ್ಕಾರದ ನಿರ್ಧಾರಗಳು ಸರಿ ಇಲ್ಲ. ಉದಾಹರಣೆಗೆ ತಾವು ಮೊದಲನೇದಾಗಿ ಹೇಳಬೇಕು ಅಂದ್ರೆ ಗ್ಯಾರಂಟಿಗಳ ಬಗ್ಗೆ. ಆ ಗ್ಯಾರಂಟಿಗಳನ್ನ ಯಾರು ಕೇಳೇ ಇರಲಿಲ್ಲ, ಯಾರು ಕೇಳಿರ್ಲಿಲ್ಲ ಈ ಗ್ಯಾರಂಟಿ ಕೊಡಿ ಅಂತ. ಅದನ್ನ ತಾವಾಗೆ ಕೊಟ್ರು. ಕೊಟ್ರೆ ಅದನ್ನು ಸಹ ಸರಿಯಾಗಿ ನಡೆಸ್ತಾ ಇಲ್ಲ, ಅದು ಸಹ ಜನಸಾಮಾನ್ಯರಿಗೆ ತಲುಪ್ತಾ ಇಲ್ಲ, ಅದು ಎಲ್ಲಿ ಏನೋ ಆಗ್ತಾ ಇದೆ. ಇನ್ನು ಒಂದು ಕಡೆ ಗ್ಯಾರಂಟಿಗಳು ಕೊಡ್ತೀವಿ, ಉಚಿತವಾಗಿ ವಿದ್ಯುತ್ ಶಕ್ತಿ ಕೊಡ್ತೀವಿ, ಉಚಿತವಾಗಿ ಅಕ್ಕಿ ಕೊಡ್ತೀವಿ, ಉಚಿತವಾಗಿ ಬಸ್ ಪ್ರಯಾಣ ಕೊಡ್ತೀವಿ ಮಹಿಳೆಯರಿಗೆ, ಹೀಗೆಲ್ಲ ಭರವಸೆ, ನಿರುದ್ಯೋಗಿಗಳಿಗೊಂದು ಭತ್ಯೆ ಕೊಡ್ತೀವಿ, ಇದನ್ನೆಲ್ಲ ಮಾಡೋದು ಅದು ಸರಿಯಾಗಿ ಕೊಡ್ತಿಲ್ಲ, ಒಂದಾಯ್ತು. ಎರಡನೇ ವಿಚಾರ ಅಂದ್ರೆ ಅದರ ಅಗತ್ಯತೆ ಯಾರು ಕೇಳೇ ಇರಲಿಲ್ಲ ಸಾಮಾನ್ಯ ಜನರಿಗೆ. ಎಲ್ಲರೂ ದುಡ್ಡು ತಿನ್ನೋಕೆ ರೆಡಿ ಇದ್ದಾರೆ, ದುಡಿಮೆ ಕೊಡಿ, ಉದ್ಯೋಗ ಕೊಡಿ, ಶಿಕ್ಷಣ ಕೊಡಿ. ಅದು ಬಿಟ್ಟು ನೀವು ಯಾವುದೋ ಬೇಡದೇ ಇರೋದನ್ನ ಕೊಡೋಕ್ ಬಂದು ಮಾಡಿದ್ರಿ, ಅದು ವ್ಯತ್ಯಾಸ ಆಯ್ತು. ನಿಮ್ ಕೈಲಿ ಅದನ್ನ ಮೇಂಟೈನ್ ಮಾಡೋಕ್ಕಾಗ್ಲಿಲ್ಲ. ಅದರ ಪರಿಣಾಮ ಏನ್ ಮಾಡಿದ್ರಿ, ಬೆಲೆ ಜಾಸ್ತಿ ಮಾಡಿದ್ರಿ. ಎಷ್ಟರ ಮಟ್ಟಿಗೆ ನಮ್ಮ ಬೆಲೆಯ ಏರಿಕೆ ಇವತ್ತು ತಟ್ತಾ ಇದೆ ಅಂದ್ರೆ ನೋಡಿ, ಪ್ರಾರಂಭದಲ್ಲಿ ಹಾಲು ಮತ್ತು ಮೊಸರು ಅತ್ಯಂತ ಅಗತ್ಯ ವಸ್ತುಗಳು, ನಮ್ಮ ಸಣ್ಣ ಮಗುವಿಂದ ಹಾಲು ಕುಡಿಯುವಂಥದ್ದು, ಆ ಹಾಲಿನ ಬೆಲೆಯನ್ನ ಜಾಸ್ತಿ ಮಾಡಿದ್ರಿ. ಅದರಿಂದ ಆ ಕ್ವಾಲಿಟಿ ಕೂಡ ಕಡಿಮೆ ಆಗಿದೆ. ಹಾಲಿನ ಬೆಲೆ ಜಾಸ್ತಿ ಮಾಡೋದು ಯಾವುದೇ ರೀತಿಯಲ್ಲಿ ಧರ್ಮ ಅಲ್ಲ, ಕಾನೂನು ಅಲ್ಲ. ಅದನ್ನ ಬೆಲೆ ಜಾಸ್ತಿ ಮಾಡಿದ್ರಿ. ಅದಕ್ಕೊಂದು ರೀಸನ್ ಕೊಡ್ತೀರಿ, ರೈತರಿಗೆ ಸಹಾಯ ಮಾಡ್ಬೇಕು ಅಂತ. ಯಾವ ರೈತರು ಬಂದು ಚಳುವಳಿ ಮಾಡಿದ್ ನೋಡಿದೀರಾ, ನಮಗೆ ಬೆಲೆ ಸಾಕಾಗ್ತಾ ಇಲ್ಲ, ಬೆಲೆ ಜಾಸ್ತಿ ಮಾಡಿ ಅಂತ? ನೀವು ಹಾಲಿನ ಬೆಲೆ ಜಾಸ್ತಿ ಮಾಡಿ ಅದನ್ನ ಏನಾದ್ರೂ ಮಾಡಿ ತಿಪ್ಪೆ ಸಾರ್ಸಕ್ಕೆ ರೈತರಿಗೆ ಸಹಾಯ ಮಾಡ್ತಾ ಇದೀವಿ ಅಂತ ಸುಳ್ಳು ಹೇಳ್ತಾ ಇದ್ದೀರಿ. ಅದನ್ನ ನಂಬೋದಕ್ಕೆ ಜನ ರೆಡಿ ಇಲ್ಲ. ಇನ್ನು ಬಸ್ ದರ, ಸಾಮಾನ್ಯ ಜನ ಬಸ್ಸಲ್ಲಿ ಅನುಕೂಲಸ್ಥರು ಅವ್ರವ್ರದೇ ವಾಹನಗಳಲ್ಲಿ ಓಡಾಡ್ತಾರೆ. ಬಸ್ಸಲ್ಲಿ ಓಡಾಡೋರು ಯಾರು? ಸಾಮಾನ್ಯರು, ಮಾಧ್ಯಮ ವರ್ಗದ ಕುಟುಂಬದವರು ಮತ್ತು ಬಡವರು. ಅದನ್ನ ಬೆಲೆ ಜಾಸ್ತಿ ಮಾಡ್ತೀರಿ, ಅದನ್ನ ಮತ್ತೆ ಜನರಿಗೆ ಬರ್ಡನ್ ಆಗುತ್ತೆ. ಅದನ್ನ ನೀವು ಮಾಡಿದಿರಿ. ಡೀಸೆಲ್ ಬೆಲೆ ಜಾಸ್ತಿ ಮಾಡಿದಿರಿ. ಯಾವ ಬೆಲೆ? ವಿದ್ಯುತ್ ಶಕ್ತಿ ದರನ ಒಂದ್ ಕಡೆ ವಿದ್ಯುತ್ ಶಕ್ತಿ ಫ್ರೀಯಾಗಿ ಕೊಡ್ತೀನಿ ಅಂತೀರಿ, ಇನ್ನೊಂದ್ ಸರಿಗೆ ವಿದ್ಯುತ್ ಶಕ್ತಿ ದರ ಜಾಸ್ತಿ ಮಾಡ್ತೀರಿ.
ಸರ್ಕಾರ ಇವತ್ತು ಈ ಸರ್ಕಾರ ಇದ್ದಾಗ ಆ ಗ್ಯಾರಂಟಿಗಳನ್ನ ಕೊಡುತ್ತೆ, ಮತ್ತೆ ಭವಿಷ್ಯದಲ್ಲಿ ಬೇರೆ ಸರ್ಕಾರಗಳು ಬಂದಾಗ ಆ ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡಿದ್ರೆ ಜನಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ?
ಹೌದು ಹೌದು, ನೋಡಿ, ಮನುಷ್ಯ ಅಂತಂದ್ಮೇಲೆ ಒಂದು ವ್ಯವಸ್ಥೆಗೆ ಯಾವಾಗ್ಲೂ ಹೊಂದ್ಕೊಂಡ್ಬಿಡ್ತಾನೆ. ಕೊಡ್ತಾ ಇದೆಯಪ್ಪ, ಅಕ್ಕಿಗೆ ಏನ್ ತೊಂದರೆ ಇಲ್ಲ ಅನ್ಕೊಂಡು ಜೀವನ ಮಾಡ್ತಾರೆ. ನಾಳೆ ಯಾರೋ ಬಂದು ನಿಲ್ಸಿದ್ರೆ ಅಥವಾ ಇವರೇ ನಿಲ್ಸಿದ್ರೆ ಅಥವಾ ಕಡಿಮೆ ಮಾಡಿದ್ರೆ ಅದ್ರ ಮೇಲೆ ದುಷ್ಪರಿಣಾಮ ಆಗುತ್ತೆ. ಆಮೇಲೆ ಈ ಜನಕ್ಕೆ ಈಗ ಎಷ್ಟು ಆಗ್ತಾ ಇದೆ, ಅಶಾಂತಿ ಜನಗಳಲ್ಲಿ ಉಂಟಾಗ್ತಾ ಇದೆ ಅಂದ್ರೆ ಯಾರು ತಮ್ಮ ಜೀವನ ಸಾಗಿಸೋ ತುಂಬಾ ಕಷ್ಟ ಆಗ್ತಾ ಇದೆ. ಎಲ್ಲದರ ಬೆಲೆ ಜಾಸ್ತಿ ಆಗಿ ಜೀವನ ಮಾಡೋದು, ಹೆಂಡತಿ ಮಕ್ಕಳನ್ನ ಸಾಕೋದು, ಇದೆಲ್ಲ ಬಹಳ ಕಷ್ಟ ಆಗುತ್ತೆ. ಇದರಿಂದ ಇನ್ನೊಂದು, as a lawyer I will tell you, ಒಬ್ಬ ವಕೀಲನಾಗಿ ನಾನು ಹೇಳ್ತೀನಿ, ಕ್ರೈಮ್ ರೇಟ್ ಜಾಸ್ತಿ ಆಗುತ್ತೆ, ಅಪರಾಧಗಳು ಜಾಸ್ತಿ ಆಗುತ್ತೆ. ಯಾಕೆ ಜಾಸ್ತಿ ನೋಡಿ, ಬೇಕು ಸಿಗಲ್ಲ, ಸಾಕಾಗಲ್ಲ, ನನ್ನ ಹತ್ರ ಇರೋ ಹಣ ಸಾಕಾಗ್ತಾ ಇಲ್ಲ, ನನ್ನ ಜೀವನದ ಅತ್ಯಂತ ಅಗತ್ಯ ವಸ್ತುಗಳನ್ನು ಕೊಂಡ್ಕೊಳ್ಳೋಕೆ ನನ್ನ ಕೈಲಿ ಶಕ್ತಿ ಇಲ್ಲ. ಆಗ ನಾನು ಏನ್ ಬೇಕಾದ್ರೂ ಮಾಡ್ಬೋದು, ಯಾಕಂದ್ರೆ ನಾನೊಬ್ಬ ಮನುಷ್ಯ, finally I am a man. ನನಗೂ ಆಸೆ ಆಕಾಂಕ್ಷೆಗಳು ಎಲ್ಲ ಇರುತ್ತೆ. ಆಗ ಅಂತಹ ಸಂದರ್ಭಗಳಲ್ಲಿ ಕಾನೂನನ್ನ ಕೈಗಾದ್ರೂ ತಗೊಂಡು ಒಬ್ರಿಗೆ ಮೋಸ ಮಾಡಿ ಆದ್ರೂ ಪರವಾಗಿಲ್ಲ, ಒಬ್ರು ತಲೆ ಹೊಡೆದಾದ್ರೂ ಪರವಾಗಿಲ್ಲ, ಜಾಸ್ತಿ ಆಗುತ್ತೆ, ಖಂಡಿತ ಆಗುತ್ತೆ.
ದೌರ್ಜನ್ಯಗಳು ನಡೀತದೆ ಅಂತ.
ಅದು ಯಾವುದೇ ಒಂದು ರಾಜ್ಯಕ್ಕಾಗ್ಲಿ ದೇಶಕ್ಕಾಗ್ಲಿ ಒಳ್ಳೆಯ ಬೆಳವಣಿಗೆ ಅಲ್ಲ. ಕ್ರೈಮ್ ರೇಟ್ ಜಾಸ್ತಿ ಆದ್ರೆ ಅದು ಒಳ್ಳೆಯ ಬೆಳವಣಿಗೆ ಅಲ್ಲ, ಅದಾಗುತ್ತೆ ಸರ್. ಅದಕ್ಕೋಸ್ಕರ ಇವತ್ತೇನು ಸರ್ಕಾರ ಒಂದು ರೀತಿ ತಪ್ಪು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡು ಮುಂದುವರಿತಾ ಇದೆ. ಇದೇ ಮುಂದುವರೆದರೆ ನೀವು ಕರ್ನಾಟಕ ರಾಜ್ಯ ಒಂದು ದಿವಸ ಮಾರ್ಬಿಡ್ತಾರೆ, ಇವರು ಮಾರ್ಬಿಡ್ತಾರೆ ಕರ್ನಾಟಕ ರಾಜ್ಯನ. ಅದಾಗಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸಾರ್ವಜನಿಕ ದಿನಬಳಕೆ ವಸ್ತುಗಳು ಬೆಲೆಯನ್ನು ಜಾಸ್ತಿ ಮಾಡಿ ಜನಸಾಮಾನ್ಯರಿಗೆ ಹೊರೆ ಆಗ್ತಾ ಇದೆ ಅನ್ನೋವಂಥದ್ದು ವಿಚಾರ ಈಗ ಚರ್ಚೆ ಆಗ್ತಾ ಇದೆ.
ಹೌದು.
ಈ ಸಂಬಂಧವಾಗಿ ಸಾಮಾಜಿಕವಾಗಿ ಹಾಗೂ ಆರ್ಥಿಕವಾಗಿ ಯಾವ ರೀತಿ ದುಷ್ಪರಿಣಾಮಗಳನ್ನು ಬೀರುತ್ತೆ ಅನ್ನೋ.
ನೋಡಿ, ಸಾಮಾಜಿಕವಾಗಿ ಏನು ಪ್ರೈಸ್ ರೇಟ್ ಜಾಸ್ತಿ ಆಗ್ತಾ ಇದೆ, ಪ್ರತಿಯೊಂದು ದಿನ ಬಳಕೆಯ ವಸ್ತುಗಳ ರೇಟ್ ಜಾಸ್ತಿ ಆಗ್ತಾ ಇದೆ. ಇದರಿಂದ ಜನರು ಏನಾಗ್ತದೆ ಅಂದ್ರೆ ದುಡ್ಡಿಗೋಸ್ಕರ ಹಾಹಾಕಾರ ಪಡಬೇಕಾದಂತ ಪರಿಸ್ಥಿತಿ ಬರ್ತದೆ. ಅಂತ ಸಂದರ್ಭದಲ್ಲಿ ತಮ್ಮ ದುಡಿಮೆಯ ದುಡ್ಡು ಸಾಕಾಗುದಿಲ್ಲ ಅಂತ ಹೇಳ್ಬಿಟ್ಟು ಅವರು ಕ್ರೈಮ್ಗೆ ಇಳಿಯುವಂತ ಪರಿಸ್ಥಿತಿ ಬರ್ತಾ ಇದೆ. ಕ್ರೈಮ್ ಅಂದ್ರೆ ಕೊಲೆ ಆಗ್ಬೋದು, ದರೋಡೆ ಆಗ್ಬೋದು, ಕಳ್ಳತನ ಆಗ್ಬೋದು, ಸುಲಿಗೆ ಆಗ್ಬೋದು, ಇಂಥವೆಲ್ಲ ನಡೀತದೆ, ದೌರ್ಜನ್ಯ ಆಗ್ಬೋದು, ಇಂಥವೆಲ್ಲ ನಡೀತಾ ಇದೆ.
ದೌರ್ಜನ್ಯಗಳು.
ಈ ರೀತಿಯ ಕಾರಣ ಏನು ಅಂತಂದ್ರೆ ಸರ್ಕಾರಗಳು ಇತ್ತೀಚಿನ ಕೊಟ್ಟಂತಹ ಒಂದು ಏನು ಪಂಚ ಗ್ಯಾರಂಟಿ ಅಂತ ಹೇಳಿ ಉಚಿತವಾಗಿ ಗ್ಯಾರಂಟಿಗಳು ಕೊಡ್ತೀವಿ, ವಿದ್ಯುತ್ ಶಕ್ತಿ ಉಚಿತ, ಆಮೇಲೆ ಫೇರ್ ಮಹಿಳೆಯರಿಗೆ ಉಚಿತವಾಗಿ ಬಸ್ ಪ್ರಯಾಣ, ಮತ್ತೆ ಈ ನಿರುದ್ಯೋಗಿ ಯುವಕರಿಗೆ ಯುವತಿಯರಿಗೆ 3,000 2,000 ಹಿಂಗೆ ಕೊಡ್ತೀವಿ ಅಂತ ಹೇಳಿ ಹೇಳುವಂತದ್ದು, ಪಂಚ ಗ್ಯಾರಂಟಿಗಳನ್ನ ಕೊಡ್ತೀವಿ ಅನ್ನೋತ್ರಿ. ಈ ರೀತಿ ಮಾಡ್ತಾ ಇರೋದ್ರಿಂದ ಏನಾಗುತ್ತೆ ಅಂದ್ರೆ ಜನರು ಸೋಮಾರಿಗಳಾಗಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಫ್ರೀಯಾಗಿ ಸರ್ಕಾರ ಕೊಡುವಾಗ ನಾವ್ ಯಾಕೆ ದುಡಿಬೇಕು? ಲೇಬರೇ ಸಿಗ್ತಾ ಇಲ್ಲ ಈಗ. ಕಟ್ಟಡ ಕಾರ್ಮಿಕರು ಇರಬಹುದು, ರಸ್ತೆ ಕಾರ್ಮಿಕ ಕೆಲಸಕ್ಕೆ ಇರಬಹುದು, ಅಲ್ಲಿ ಲೇಬರ್ ಸಿಗದೆ ಇರೋದ್ರಿಂದ ಕೆಲಸಗಳು ಕುಂಠಿತ ಆಗ್ತವೆ, ಅಭಿವೃದ್ಧಿ ಕಾಣ್ತಾ ಇಲ್ಲ.
ಅಭಿವೃದ್ಧಿ ಕುಂಠಿತ ಆಗುತ್ತೆ.
ನಮ್ಮ ರಾಜ್ಯದಲ್ಲಿ ಹೆಚ್ಚಿನ ಈ ಪಂಚ ಗ್ಯಾರಂಟಿಗಳಿಗೆ ಸುಮಾರು ಸಾವಿರಾರು ರೂಪಾಯಿಗಳ ಬಳಕೆ ಆಗ್ತಾ ಇರೋದ್ರಿಂದ ಏನಾಗ್ತಾ ಇದೆ, ಅಭಿವೃದ್ಧಿಗೆ ಕುಂಠಿತ ಆಗ್ತಾ ಇದೆ. ಆಮೇಲೆ ನಿರುದ್ಯೋಗಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಜಾಸ್ತಿ.
ಪಂಚ ಗ್ಯಾರಂಟಿಗೆ ವ್ಯಯ ಆಗ್ತಾ ಇರ್ತಕ್ಕಂಥ ದುಡ್ಡು ಏನಾಗ್ತಾ ಇದೆ ಅಂದ್ರೆ ಕ್ರೋಢೀಕರಿಸ್ಕೋಬೇಕಲ್ಲ, ಮತ್ತೆ ವಸೂಲಾಗ್ಬೇಕಲ್ಲ. ಅದಕ್ಕೆ ಏನ್ ಮಾಡ್ತಾ ಇದ್ರೆ ಪ್ರೈಸ್ ರೇಟ್ ಜಾಸ್ತಿ ಆಗ್ತಾ ಇದೆ ಪ್ರತಿಯೊಂದು. ಈಗ ನೋಡಿ, ಮೊನ್ನೆ ಹಾಲಿನ ರೇಟ್ ಜಾಸ್ತಿ ಆಯ್ತು, ನಿನ್ನೆ ಡೀಸೆಲ್ ರೇಟ್ ಜಾಸ್ತಿ ಆಯ್ತು, ಈ ದಿನಬಳಕೆಯ ಪ್ರತಿ ವಸ್ತುಗಳ ಬೆಲೆ ಜಾಸ್ತಿನೇ ಆಗ್ತಾ ಇದೆ. ಸೊ ಇದಕ್ಕೆ ಇನ್ನೊಂದು ಏನಾಗಿದೆ ಅಂದ್ರೆ, ಇದಕ್ಕೆ ಕಾರಣ ಏನು ಅಂತಂದ್ರೆ ಜನರು ತಮ್ಮ ತಮ್ಮ ಒಂದು ಹೊಟ್ಟೆಗೆ ಬೇಕಾದಂತಹ ಒಂದು ಅನ್ನವನ್ನಾಗ್ಲಿ, ಕಾಳಾಗ್ಲಿ, ಬೇಳೆ ಆಗ್ಲಿ ಪ್ರತಿಯೊಂದನ್ನು ಕೊಂಡುಕೊಳ್ಳುವಂತ ಕೆಪಾಸಿಟಿ ಇದೆ. ಯಾರು ಸಹ ಪಂಚ ಗ್ಯಾರಂಟಿಗಳ ತರ ನಮಗೆ ಕೊಡಿ, ಗ್ಯಾರಂಟಿಗಳು ಉಚಿತವಾಗಿ ಕೊಡಿ ಅಂತೇಳಿ ಸರ್ಕಾರ ಕೇಳಿದ್ದಿಲ್ಲ. ಆದ್ರೆ ಸರ್ಕಾರಗಳೇ ತಮ್ಮ ಸ್ವಾರ್ಥಕ್ಕೋಸ್ಕರ, ಸ್ವಾರ್ಥದ ಅಧಿಕಾರದ ದಾಹಕ್ಕೋಸ್ಕರ ಏನ್ ಮಾಡಿದ್ದಾರೆ, ನಿಮಗೆ ಫ್ರೀ ಕೊಡ್ತೀವಿ ಅಂತ ಮಾಡ್ಬಿಟ್ರು.
ನೋಡಿ, ಈ ಪಂಚ ಗ್ಯಾರಂಟಿಗಳಿಂದ ಜನಗಳ ಮೇಲೆ ಯಾವ ರೀತಿ ದುಷ್ಪರಿಣಾಮಗಳು ಬೀರುತ್ತೆ ಭವಿಷ್ಯದಲ್ಲಿ ಅಂದ್ರೆ, ಇವತ್ತು ಆ ಗ್ಯಾರಂಟಿಗಳು ಉಚಿತವಾಗಿ ಬಳಕೆ ಮಾಡಿಕೊಂಡು ಬೇರೆ ಸರ್ಕಾರಗಳು ಅಧಿಕಾರಕ್ಕೆ ಬಂದಾಗ ಅವನ್ನ ಆ ಒಂದು ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡಿದ್ರೆ ಯಾವ ರೀತಿ ಪರಿಣಾಮ ಬೀರುತ್ತೆ ಜನಗಳ ಮೇಲೆ ಅಂತ ನಾನು ಕೇಳಿ.
ಅದು ಏನಾಗತ್ತೆ ಅಂದ್ರೆ, ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಪಂಚ ಗ್ಯಾರಂಟಿಗಳ ರೀತಿಯಲ್ಲಿ ಕೊಡ್ತಾ ಇದೆ.
ಕೊಡ್ತು.
ಈಗ ಈ ಸರ್ಕಾರ ಹೋಗಿ ಇನ್ನೊಂದು ಸರ್ಕಾರ ಅಥವಾ ಯಾವುದೋ ಒಂದು ಬೇರೆ ಸರ್ಕಾರ ಬಂದ ಸಂದರ್ಭದಲ್ಲಿ ಈಗ ಇವರು ಸಾಲ ಸಿಕ್ಕಾಪಟ್ಟೆ ಮಾಡಾಕಿದ್ದಾರೆ, ಲಕ್ಷಾಂತರ ರೂಪಾಯಿ ಈ ಪಂಚ ಗ್ಯಾರಂಟಿಗಳಿಗೋಸ್ಕರ. ಇದರ ಹೊರೆಯನ್ನ ಜನರ ಮೇಲೆ ಹಾಕ್ಬೇಕಾಗ್ತದೆ. ಆ ಜನರ ಮೇಲೆ ಹಾಕಿದ ಸಂದರ್ಭದಲ್ಲಿ ಅವರಿಗೆ ಮತ್ತೆ ಪ್ರೈಸ್ ರೇಟ್ ಜಾಸ್ತಿ ಮಾಡ್ಬೇಕಾಗ್ತದೆ. ಇದರಿಂದ ಏನಾಗ್ತದೆ, ಕ್ರೈಮ್ ರೇಟು ಜಾಸ್ತಿ ಆಗುತ್ತೆ. ಕ್ರೈಮ್ ರೇಟ್ ಜಾಸ್ತಿ ಆಗೋದ್ರಿಂದ ಏನಾಗುತ್ತೆ, ಈಗ ಎಲ್ಲ ಜೈಲಲ್ಲಿ ಇರ್ತಕ್ಕಂಥವರೆಲ್ಲ ಸಾಮಾನ್ಯ ಪ್ರಜೆಗಳ ಮಕ್ಕಳೇ. ಯಾವ ರಾಜಕಾರಣಿಗಳ, ಉದ್ಯಮಿಗಳ ಮತ್ತು ಉತ್ತಮವಾದಂತಹ ಪೋಸ್ಟ್ ಅಲ್ಲಿ ಇರ್ತಕ್ಕಂಥ IAS IPS ಜೈಲಲ್ಲಿ ಇಲ್ಲ. ಎಲ್ಲ ಸಾಮಾನ್ಯ ಜನರ, ಒಂದು ಕೂಲಿ ಕಾರ್ಮಿಕರ ಮತ್ತು ಎಜುಕೇಶನ್ ಇಲ್ದಿರ್ತಕ್ಕಂಥವ್ರು. ಈಗ ಏನಾಗಿದೆ ಅಂದ್ರೆ ನಮ್ಮ ದೇಶದಲ್ಲಿ ಬಹಳ ಮುಖ್ಯವಾಗಿ ಎರಡು ಉಚಿತವಾಗಿ ಬೇಕಾಗಿರ್ತಕ್ಕಂಥದ್ದು ಏನು ಅಂದ್ರೆ, ಒಂದು ಶಿಕ್ಷಣ ಮತ್ತು ಆರೋಗ್ಯ.
ಆರೋಗ್ಯ.
ಆ ಎರಡನ್ನ ಜನರಿಗೆ ಕೊಟ್ಬಿಟ್ರೆ ನಿಮ್ಮ ಪಂಚ ಗ್ಯಾರಂಟಿ ಯಾವ್ದು ಬೇಕಾಗಿಲ್ಲ ಅಂತ ಹೇಳ್ತಾರೆ.
ಬೇರೆ ಏನು ಬೇಕಾಗಿಲ್ಲ. ಎಲ್ಲ ಸ್ವಾಭಿಮಾನಿಗಳು ಅಂತ ತಾವು.
ಯಾಕಂದ್ರೆ ಶಿಕ್ಷಣ, ಹೌದು, ಶಿಕ್ಷಣದಿಂದ ಅವ್ರು ವಿದ್ಯಾವಂತರಾಗ್ತಾರೆ, ಬುದ್ಧಿವಂತರಾಗ್ತಾರೆ, ಒಂದು ಸ್ವತಂತ್ರವಾಗಿ ಸ್ವಯಂ ಪ್ರೇರಿತವಾಗಿ ಒಂದು ಉದ್ಯೋಗವನ್ನು ಮಾಡ್ತಾರೆ. ಇಲ್ಲ ಅಂತಂದ್ರೆ ಸರ್ಕಾರಿ ಕೆಲಸನೂ ಸಿಗುತ್ತೆ. ಸರ್ಕಾರಿ ಕೆಲಸ ಸಿಗದಿದ್ರು ಯಾವುದೋ ಉದ್ಯಮದಲ್ಲಿ ಸೇರ್ಕೊಂಡು ಅವರು ಉದ್ಯಮದಲ್ಲಿ ಅಭಿವೃದ್ಧಿ ಆಗ್ತಾರೆ. ಸೊ ಆರೋಗ್ಯ ಯಾಕೆ ಆರೋಗ್ಯ ಈ ಜನರಿಗೆ ಏನಾಗಿದೆ ಅಂದ್ರೆ, ಈ ಕೊಡ್ತಾ ಇರ್ತಕ್ಕಂಥ ಒಂದು ಉಚಿತ ಭಾಗ್ಯಗಳ ಮುಖಾಂತರವಾಗಿ ಕೊಡ್ತಾ ಇರೋ ಕಳಪೆ ಮಟ್ಟದ ವಸ್ತುಗಳು, ಕಳಪೆ ಮಟ್ಟದ ಒಂದು ದಿನಸಿಗಳು, ಮತ್ತೆ ಮೊಸರಿನಲ್ಲಿ ಕಲಬೆರಕೆ ಆಗುವಂತದ್ದು, ಮಜ್ಜಿಗೆಯಲ್ಲಿ ಕಲಬೆರಕೆ ಆಗುವಂತದ್ದು, ಹಿಂಗೆಲ್ಲ ಆಗಿ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತದೆ.
ಅಂದ್ರೆ ಈಗ ದುಷ್ಪರಿಣಾಮ.
ಸೊ ಆರೋಗ್ಯದ ಮೇಲೆ ದುಷ್ಪರಿಣಾಮ ಮಾಡೋದ್ರಿಂದ ಏನಾಗ್ತದೆ, ಜನರು ಅಸಹಾಯಕರಾಗ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಪೇಪರ್ ಬರ್ತಾ ಇದೆ, ಸೂಸೈಡ್ ಮಾಡ್ಕೊಂಡಿದ್ದಾರೆ, ಆರ್ಥಿಕವಾಗಿ ಸಂಕಷ್ಟಕ್ಕೊಳಗಾಗಿ ಸಾಲ ಸೋಲ ಮಾಡಿರೋದ್ರಿಂದ ಸಾಲ ತೀರಿಸಲಿಕ್ಕೆ ಸಾಧ್ಯ ಆಗದೆ ಸಾಲ ಬಾಧೆಯಿಂದ ಕುಟುಂಬವು ಆತ್ಮಹತ್ಯೆ ಮಾಡಿಕೊಳ್ಳಲಾಗಿದೆ ಅಂತ ದಿನ ಬೆಳಗಾದ್ರೆ ಬರ್ತಾ ಇದೆ.
ಓಕೆ. ಹೌದು, ಮೈಕ್ರೋ ಫೈನಾನ್ಸ್.
ಈ ರೀತಿ ಏನಾಗ್ತದೆ ಅಂದ್ರೆ ತುಂಬಾ ಸಾವುಗಳಾಗ್ತಾ ಇದೆ. ಇದಕ್ಕೆ ಕಾರಣ ನೇರ ಹೊಣೆ ಸರ್ಕಾರವೇ ಅಂತ ಹೇಳ್ತೇನೆ. ಹೌದು, ಈಗ ನೋಡಿ, ಅವರಿಗೆ ದುಡ್ಡು ಇರೋದಿಲ್ಲ.
ಅಂದ್ರೆ ಕ್ರೈಮ್ ರೇಟ್ ಯಾಕಾಗುತ್ತೆ?
ಈಗ ಸಂಬಳ ಫಾರ್ ಎಕ್ಸಾಂಪಲ್ ಒಂದು 10,000 ರೂಪಾಯಿ ಸಂಬಳ ತಗೋತಾನೆ ಅಂತ ಇಟ್ಕೊಳ್ಳಿ.
ಸಂಬಳ
ಅವನಿಗೆ ಬಾಡಿಗೆನೆ ಒಂದು 7,000 8,000 ಇದ್ದಾಗ ಮತ್ತೆ ಉಳಿದಂತಹ ಒಂದು ದಿನಸಿ ಆರೋಗ್ಯಕ್ಕಾಗ್ಲಿ, ಮೆಡಿಸಿನ್ ಆಗ್ಲಿ, ಬಟ್ಟೆ ಆಗ್ಲಿ, ಬರೆಗಾಗ್ಲಿ, ಬೆಳೆಗಾಗ್ಲಿ, ಕಾಳಾಗ್ಲಿ, ಇದಕ್ಕೆಲ್ಲ ಸಾಕಾಗೋದಿಲ್ಲ, ಸಂಬಳ ಕಡಿಮೆ.
8,000. ಇದೆಲ್ಲದಕ್ಕೂ
ಆವಾಗ ಏನಾಗ್ತದೆ, ಈ ಮಕ್ಕಳ ಎಜುಕೇಶನ್ಗೋಸ್ಕರ ಫೀಸ್ ಕಟ್ಟಬೇಕು. ಸರ್ಕಾರಿ ಶಾಲೆಗಳಲ್ಲಿ ಎಲ್ಲ ಮುಚ್ತಾ ಇದ್ದಾವೆ ಶಾಲೆಗಳನ್ನ. ಯಾಕೆ ಅಂತಂದ್ರೆ ಸರ್ಕಾರಿ ಶಾಲೆಗಳಿಗೆ ಹೋಗುವಂತ ಜನ ಈಗ ಕಡಿಮೆ ಆಗಿದ್ದಾರೆ. ಪ್ರೈವೇಟ್ ಶಾಲೆಗಳೆಲ್ಲ ಹೋಗ್ತಾ ಇದ್ದಾರೆ.
ಯಾಕೆ?
ಯಾಕೆ? ಪ್ರೈವೇಟ್ ಶಾಲೆಗಳಲ್ಲಿ ಇರ್ತಕ್ಕಂಥ ಉದ್ಯಮಿಗಳ ಕೈಯಲ್ಲಿ, ರಾಜಕಾರಣಿಗಳ ಕೈಯಲ್ಲಿ, ದೊಡ್ಡ ದೊಡ್ಡ ಅಧಿಕಾರಿಗಳ ಕೈಯಲ್ಲಿ ಇರ್ತಕ್ಕಂಥ, ಆಡಳಿತ ಮಂಡಳಿಯಲ್ಲಿ ಇರ್ತಕ್ಕಂಥ ಒಂದು ಶಾಲೆಗಳು, ಆಸ್ಪತ್ರೆಗಳು ಹಾಗೆ.
ಓಕೆ.
ಪ್ರೈವೇಟ್ ಸ್ಕೂಲ್ಸ್, ಪ್ರೈವೇಟ್ ಕಾಲೇಜಸ್ ಇವು they are minting the money from the public, poor public.
ಉದ್ಯಮಗಳಾಗಿದೆ ಅಂತ,
ಹೌದು, ಉದ್ಯಮಗಳಾಗಿದ್ದಾವೆ. ಅದನ್ನ ಸರ್ವಿಸ್ ಅಂತ ಇಲ್ಲ.
ಸರ್ವಿಸ್ ಅಂತ ಇಲ್ಲ.
ವಿದ್ಯೆ ಮತ್ತೆ ಆರೋಗ್ಯ ಅನ್ನೋದು ಸೇವೆ ಆಗ್ಬೇಕಾಗಿತ್ತು, ಸೇವೆ ಆಗಿಲ್ಲ, ಅದು ಉದ್ಯಮವಾಗಿ ಪರಿಣಾಮವಾಗಿದೆ. ಇದರಿಂದ ಏನಾಗ್ತದೆ ಅಂದ್ರೆ ಕ್ರೈಮ್ ರೇಟ್ ಜಾಸ್ತಿ ಆಗಿ ಆಗತ್ತೆ. ಅಂದ್ರೆ ಯಾವಾಗ ರೇಟ್ ಜಾಸ್ತಿ ಆಗುತ್ತೋ ಆವಾಗ ದುಡ್ಡು ಸಾಕಾಗುದಿಲ್ಲ. ಹೆಂಡತಿ ಮೊನ್ನೆ ಒಂದು IT BT ಒಂದು ಯಾರೋ ಒಂದು ಉದ್ಯಮಿಯ ಹೆಂಡತಿ, ನೀನು ತರುವಂತ ಸಂಬಳ ಸಾಕೋದಿಲ್ಲ ಅಂತ ಹೇಳ್ಬಿಟ್ಟು ಜಗಳ ಮಾಡಿ ಅವನನ್ನ ಹಿಂಸೆ ಮಾಡ್ತಾ ಇದ್ದ ಕಾರಣ ಏನ್ ಮಾಡ್ದ, ಗಂಡ ಸಹಿಸ್ಲಿಕ್ಕಾಗದೆ ಕೊನೆಗೆ ಅವಳನ್ನ ಸಾಯಿಸ್ಬಿಟ್ಟು 28 ಪೀಸ್ ಮಾಡಿ ಇದರಲ್ಲಿ ಟ್ರಾಲಿ ಹಾಕಿಕೊಂಡು ಅದನ್ನ ಅವನ ಮಹಾರಾಷ್ಟ್ರಕ್ಕೆ ಹೋಗಿದ್ದಾನೆ, ಇಲ್ಲಿ ಬಿಟ್ಬಿಟ್ಟು ಮನೆಯಲ್ಲಿ.
ಅಂದ್ರೆ ಈ ತರದ ಘಟನೆಗಳು ಜಾಸ್ತಿ ಆಗುತ್ತೆ ಅಂತ.
ಅಂದ್ರೆ ಕ್ರೈಮ್ ರೇಟ್ ಯಾಕೆ ಜಾಸ್ತಿ ಆಗತ್ತೆ ಅಂದ್ರೆ, ಆರ್ಥಿಕವಾಗಿ ಯಾವಾಗ ಒಂದು ದೃಢತೆ ಇರೋದಿಲ್ವೋ, ಸಬಲತೆ ಇರೋದಿಲ್ವೋ, ಆವಾಗ ಏನಾಗ್ತದೆ, ಮಾನಸಿಕವಾಗಿ ಇವರು ಕ್ರೌರ್ಯ ಮಾಡ್ಬೇಕು ಅನಿಸ್ತದೆ. ಒಂದು ಕದಿಬೇಕು, ಕಳ್ಳತನ ಮಾಡ್ಬೇಕು, ಸುಲಿಗೆ ಮಾಡ್ಬೇಕು. ಈಗ ನೋಡಿ, ಚೈನ್ ಸ್ನ್ಯಾಚಿಂಗ್ ಎಲ್ಲ ಯಾಕೆ ಆಗ್ತದೆ? ಎಲ್ಲ 18-20 ವರ್ಷದ ಹುಡುಗರು, ಯುವಕರೆಲ್ಲನೂ ಬೈಕ್ಗಳಲ್ಲಿ ಬರೋದು, ಒಬ್ಬಂಟಿಯಾಗಿರ್ತಕ್ಕಂಥ ಮಹಿಳೆಯರು ಮನೆ ಮುಂದೆ ಓಡಾಡ್ತಾ ಇದ್ರೆ ಅಥವಾ ವಾಕಿಂಗ್ ಮಾಡ್ತಾ ಇರ್ಬೇಕಾದ್ರೆ, ರಂಗೋಲಿ ಹಾಕ್ತಾ ಇರ್ಬೇಕಾದ್ರೆ, ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಅವರ ಕತ್ತಿನಲ್ಲಿರ್ತಕ್ಕಂಥ ಚೈನ್ಗಳನ್ನು ಕತ್ಕೊಂಡು ಹೋಗ್ಬಿಟ್ಟು ಮಾರೋದು, ಜೀವನ ಮಾಡೋದು, ಈ ತರ ಆಗ್ತಾ ಇದೆ. ಸರ್ಕಾರಿ ಶಾಲೆಗಳನ್ನ ಖಂಡಿತವಾಗ್ಲೂ ಕೇಂದ್ರ ಸರ್ಕಾರ ಆಗ್ಲಿ, ರಾಜ್ಯ ಸರ್ಕಾರಗಳಾಗ್ಲಿ ತಮ್ಮ ತಮ್ಮ ಅಧೀನದಲ್ಲಿ ಬರುವಂತಹ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಮಾಡುವಂತದ್ದು ಆದ್ಯ ಕರ್ತವ್ಯ.
ಓಕೆ.
ಯಾಕಂದ್ರೆ ಉತ್ತಮವಾದಂತಹ ಶಿಕ್ಷಕರಿದ್ದಾರೆ. ಸರ್ಕಾರದ ಒಂದು ವತಿಯಿಂದ ಆಯ್ಕೆಯಾಗುವಂತಹ, ಸೆಲೆಕ್ಟ್ ಆಗುವಂತಹ ಒಂದು ಶಿಕ್ಷಕರು ಪ್ರಬುದ್ಧರಾಗಿರ್ತಾರೆ. ಅವರಿಗೆ ಎಲ್ಲ ರೀತಿಯಾದಂತಹ ಸವಲತ್ತುಗಳು ಕೊಟ್ಟು ಉಚಿತವಾದಂತಹ ಒಂದು ಶಿಕ್ಷಣ ಕೊಡಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ. ಮತ್ತು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ಏನು ಅಂತಂದ್ರೆ, ಈಗ ಉದ್ಯಮಗಳಿಗೆ ಪ್ರೋತ್ಸಾಹ ಮಾಡ್ತಾ ಇದೆ. ಈ ಸಿದ್ದರಾಮಯ್ಯ ಸರ್ಕಾರ ಅಷ್ಟೇ, ಮೇಲೆ ಮೋದಿ ಸರ್ಕಾರ ಎರಡೂ ಅಷ್ಟೇ, ಉದ್ಯಮಗಳ ಪರವಾಗಿರ್ತಕ್ಕಂಥದ್ದು ಮತ್ತೆ ಬಡವ ಜನರ ಪರವಾಗಿ ಇಲ್ಲದೆ ಇರ್ತಕ್ಕಂಥದ್ದು ಎದ್ದು ಕಾಣ್ತಾ ಇದೆ. ಬಡವರಿಗೆಲ್ಲ ಉಚಿತ ಅಂತ ಕೊಟ್ಟು ಕೊಟ್ಟು ಅವರು ಸೋಮಾರಿಗಳು ಮಾಡೋದ್ರ ಜೊತೆ ಇನ್ನೊಂದು ಕಡೆ ಕ್ರೈಮ್ ರೇಟ್ ಜಾಸ್ತಿ ಆಗ್ತದೆ. ಮತ್ತೆ high school, primary school, I mean ಏನು ಖಾಸಗಿ ಶಾಲೆಗಳು, ಖಾಸಗಿ ಆಸ್ಪತ್ರೆಗಳು, ಇವುಗಳು ಉದ್ಯಮಗಳಾಗಿ ಮಾರ್ಪಾಡಾಗ್ತದೆ. ಸೊ ಇದಕ್ಕೆ ಒಂದು ಕಡಿವಾಣ ಹಾಕಬೇಕು ಅಂತೇಳಿ ನಮ್ಮ ಎಲ್ಲ ವಕೀಲರ ಒಕ್ಕರಳಿನ ಒಂದು ಒತ್ತಾಯ ಆಗಿರ್ತದೆ. ನಮ್ಮ ಜೊತೆ ಮಂಜುನಾಥ್ ಅವರು ಸಹ ಇದ್ದಾರೆ, ಅವರು ಸಹ ಇದೇ ಒಂದು ಮಾತನ್ನ ಹೇಳಿದ್ದಾರೆ ಅಂತೇಳಿ ನಾನು ಈ ಮೂಲಕ ಹೇಳ ಬಯಸ್ತೇನೆ.
ಇವತ್ತು ಸರ್ಕಾರಿ ಶಾಲೆಗಳು, ಕಾಲೇಜುಗಳು ಎಲ್ಲ ಮುಚ್ಚುವಂತ ಹಂತಕ್ಕೆ ಬಂದಿದೆ. ಸರ್ಕಾರಕ್ಕೆ ಏನಂತ ಹೇಳಲಿಕ್ಕೆ ಬಯಸ್ತಾರೆ?
ನೋಡಿ, ತಾವು ಬಹಳ ಒಳ್ಳೆಯ ವಿಚಾರವನ್ನ ಈ ದಿವಸ ಎತ್ತಿದ್ದೀರಿ. ಬಹಳ ಮುಖ್ಯವಾದಂಥ ವಿಚಾರ ಇದು. ಪ್ರತಿಯೊಬ್ಬರು ಯೋಚನೆ ಮಾಡುವಂಥ ವಿಚಾರ ಇದು. ಜೀವನದ ಅತ್ಯಂತ ಅವಶ್ಯಕ ವಸ್ತುಗಳಲ್ಲಿ, ಅಗತ್ಯ ವಿಚಾರಗಳಲ್ಲಿ ಬಂದಾಗ ಮನುಷ್ಯನಿಗೆ ಬಹಳ ಮುಖ್ಯವಾಗಬೇಕಾಗಿದ್ದು ಅಂದ್ರೆ ಶಿಕ್ಷಣ, ಎಜುಕೇಶನ್. ಮತ್ತೊಂದು ಅಂದ್ರೆ ಆರೋಗ್ಯ.
ಆರೋಗ್ಯ.
ಇವೆರಡು ಇವೆರಡೂ ಬಹಳ ಮುಖ್ಯವಾದದ್ದು.
ಸೇವೆ ಇದು.
ಒಬ್ಬ ಮನುಷ್ಯನಿಗೆ ಎರಡು ಕಣ್ಣಿದ್ದ ಹಾಗೆ ಇವೆರಡು ಒಬ್ಬ ಮನುಷ್ಯನ ಜೀವನದಲ್ಲಿ ಅಗತ್ಯವಾಗಬೇಕಾಗುತ್ತೆ. ಈಗ ಮೊದಲನೇದಾಗಿ ತಗೊಂಡ್ರೆ, ಆರೋಗ್ಯ ಅಂತ ತಗೊಂಡ್ರೆ, ನಿಮ್ಮ ಸರ್ಕಾರಿ ಆಸ್ಪತ್ರೆಗಳಿಗೆ ಜನ ಹೋದ್ರೆ ಬದುಕಿ ಬರುವ ನಂಬಿಕೆನೇ ಇಲ್ಲ.
ನಂಬಿಕೆನಿಲ್ಲ.
ಅಷ್ಟರ ಮಟ್ಟಿಗೆ ನಿಮ್ಮ ಒಂದು ನೀವು ಮೇಂಟೈನ್ ಮಾಡಿರೋದು. ನಾನು ಸಿಬ್ಬಂದಿ ಬಗ್ಗೆ ಹೇಳ್ತಾ ಇಲ್ಲ, ಅಲ್ಲಿನ ವೈದ್ಯರ ಬಗ್ಗೆ ನಾನು ಹೇಳ್ತಾ ಇಲ್ಲ, ಅವರೆಲ್ಲ ಕ್ವಾಲಿಫೈಡ್. ಆದರೆ ನೀವು ಸೌಲಭ್ಯಗಳು ಕೊಡದೆ ಹೋದ್ರೆ ಸರ್ಕಾರ ಅವ್ರು ಏನ್ ಮಾಡಕ? ಅದಕ್ಕಾಗಿ ಹೋಗ್ಲಿ ಪ್ರೈವೇಟ್ ನರ್ಸಿಂಗ್ ಹೋಮ್ಗಳಿಗೆ ಹೋಗೋಣ ಅಂತಂದ್ರೆ ನಿಮಗೆ ಗೊತ್ತು ಎಷ್ಟು ದುಬಾರಿ.
ದುಬಾರಿ.
ಅವರು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಸಂಪಾದಿಸೋಕೆ ಕೂತಿರ್ತಾರೆ. ಅಂದಮೇಲೆ ಅವರು ಶೋಷಣೆ ಮಾಡ್ತಾರೆ ರೋಗಿಗಳನ್ನ.
ಶೋಷಣೆ ಮಾಡಿ.
ಎಲ್ಲರಿಗೂ ಆ ಶಕ್ತಿ ಇರಲ್ಲ. ಅನೇಕರು ಸರಿಯಾದ ಸೂಕ್ತ ಚಿಕಿತ್ಸೆ ಇಲ್ಲದೆ ತಮ್ಮ ಜೀವನನೇ ತ್ಯಾಗ ಮಾಡಬೇಕಾದಂತ ಒಂದು ಸಂದರ್ಭ ಉಂಟಾಗಿದೆ.
ಪರಿಸ್ಥಿತಿ.
ನೀವು ಈ ಗ್ಯಾರಂಟಿಗಳಿಗೆಲ್ಲ ಹಣ ಖರ್ಚು ಮಾಡಿ ಈ ತರದ್ದೆಲ್ಲ ಮಾಡೋ ಬದಲು, ಯಾರು ಕೇಳಿರ್ಲಿಲ್ಲ ನಿಮ್ಗೆ, ಕೊಡೋ ಬದಲು ಅದನ್ನೇ ನೀವು ನಿಮ್ಮ ಆಸ್ಪತ್ರೆಯ ವ್ಯವಸ್ಥೆಗಳನ್ನು ನೀವು ಇನ್ನೂ ಹೆಚ್ಚಿನ ಮಟ್ಟಿನ ಒಳ್ಳೆಯ ವ್ಯವಸ್ಥೆಗಳನ್ನ ಮಾಡಿ ಸಾಮಾನ್ಯ ಜನರಿಗೆ, ಬಡವರಿಗೆ ಒಳ್ಳೆಯ ಚಿಕಿತ್ಸೆ ಸಿಗುವಂತಹ ಒಂದು ಸನ್ನಿವೇಶವನ್ನು ಸೃಷ್ಟಿ ಮಾಡಿದ್ರೆ ಇವತ್ತು ಯಾರು ಜನ ಇಷ್ಟು ಕಷ್ಟ ಸಂಕಟ ಪಡಬೇಕಾಗಿಲ್ಲ. ಅದೊಂದಾಯ್ತು. ಅದಿಲ್ಲ, ಸರ್ಕಾರಿ ಆಸ್ಪತ್ರೆಗಳ ವಿಚಾರ ಮಾತಾಡಕ್ಕೆ ಸಾಧ್ಯ ಇಲ್ಲ.
ಮಾತಾಡಕ್ಕೆ ಸಾಧ್ಯ.
ಅದಾಯ್ತು. ಇನ್ನು ಶಿಕ್ಷಣಕ್ಕೆ ಬಂದ್ರೆ ನಿಮ್ಮ ಸರ್ಕಾರಿ ಶಾಲೆಗಳಲ್ಲಿ ಇವತ್ತಿಗೂ ಎಷ್ಟೋ ಶಾಲೆಗಳಿಗೆ ಚಾವಣಿ ಇಲ್ಲ ಅಂತ ನಾವು ಪತ್ರಿಕೆಗಳಲ್ಲಿ ಓದ್ತಾ ಇರ್ತೀವಿ, ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತೀವಿ.
ಚಾವಣಿ ಇಲ್ಲ. ಎಷ್ಟೊಂದು ಬಿದ್ದೋಗುವಂತ ಹಂತಕ್ಕೆ ಬಂದಿದೆ.
ಯಾವ ದುಸ್ಥಿತಿಯನ್ನ ನೀವು ತಂದಿದ್ದೀರಿ? ಇವತ್ತಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ಭಾಷಣ ಮಾಡ್ತೀರಿ ನೀವು ಮೈಕ್ ಸಿಕ್ಕಿದ್ರೆ.
ಭಾಷಣ ಮಾಡ್ತೀರಿ.
ಆ ಮಕ್ಕಳಿಗೆ, ಬಡವರ ಮಕ್ಕಳಿಗೆ ನೀವೇನ್ ವ್ಯವಸ್ಥೆ ಮಾಡ್ಕೊಟ್ಟಿದ್ದೀರಿ ಓದೋಕೆ? ಆ ಮಕ್ಕಳು ಬೇರೆಯವ್ರ ಜೊತೆ ಸ್ಪರ್ಧಾತ್ಮಕವಾಗಿ ಬದುಕೋದು ಹೇಗೆ?
ಬದುಕೋದು ಹೇಗೆ?
ಜೀವನದಲ್ಲಿ ಮೇಲ್ ಬರೋದು ಹೇಗೆ? ನಮ್ಮಪ್ಪ ಕೂಲಿ ಮಾಡ್ತಾ ಇದ್ರೆ ನಾನು ಮಾಡ್ಬೇಕಾ?
ನಾನು ಮಾಡ್ಬೇಕಾ?
ನಾನು ಮುಂದೆ ನನ್ನ ಮಗನೂ ಕೂಲಿ ಮಾಡ್ಬೇಕಾ? ಆ ಒಂದು ಸನ್ನಿವೇಶನ ನೀವು ಸೃಷ್ಟಿ ಮಾಡ್ತಾ ನೀವು ಆ ಮಕ್ಕಳಲ್ಲಿ ದೇವರು ಎಲ್ರಿಗೂ ಒಂದೇ ಬುದ್ಧಿವಂತಿಕೆ ಕೊಟ್ಟಿರ್ತಾನೆ.
ಸೃಷ್ಟಿ ಮಾಡ್ತಾ ಇದ್ದಾರೆ.
ಎಲ್ಲಾ ಮಕ್ಕಳು ಮಕ್ಕಳೇ.
ಹೌದು.
ಆದರೆ ನಾವು ಕೊಡೋ ಸೌಲಭ್ಯದ ಮೇಲೆ ಆ ಮಕ್ಕಳ ಬೆಳವಣಿಗೆ ಆಗುತ್ತೆ.
ಆಗುತ್ತೆ.
ಆದ್ರೆ ನೀವು ಅಂಥದ್ದೇನೂ ಮಾಡೋದು ಬಿಟ್ಟು ಅನೇಕ ನಾನು ಈವನ್ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿದೆ, ಛಾವಣಿ ಇಲ್ಲ ಕೆಲವು ಶಾಲೆಗಳಿಗೆ. ಆ ಮಕ್ಕಳಿಗೆ ಒಂದು ಯೂನಿಫಾರ್ಮ್ ಕೊಡ್ತೀವಿ ಅಂತೀರಿ, ಕೊಡೋದಿಲ್ಲ. ಆ ಮಕ್ಕಳು ಮಧ್ಯಾಹ್ನದ ಊಟ ಕೊಡ್ತೀವಿ ಅಂತೀರಿ, ಅದರಲ್ಲಿ ನಾವು ಸಾಕಷ್ಟು ದೂರು, ಅದು ಆ ಕೊಡುವಂತ ಆಹಾರ ಮನುಷ್ಯರು ತಿನ್ನಕ್ಕಾಗದೇ ಇರುವಂತದ್ದು ಅಂತ ಒಂದು ದೂರು ಕೇಳಿ ಬರ್ತಾ ಇದೆ.
ದೂರು.
ಈ ರೀತಿ ಎಲ್ಲ ನೀವು ಪುಟ್ಟ ಮಕ್ಕಳನ್ನ ನೀವು ಶೋಷಣೆ ಮಾಡಿದ್ರೆ ಆ ಮಕ್ಕಳು ಪಾಪ ಮುಂದಿನ ಜೀವನದಲ್ಲಿ ಏನ್ ಮಾಡ್ತಾರೆ?
ಅದಕ್ಕೆ ಜನರಿಗೆ ಏನ್ ಬೇಕೋ ಅದನ್ನ ಕೊಡಿ, ಆರೋಗ್ಯ ಪರಿಸ್ಥಿತಿಗೆ ಏನ್ ಬೇಕೋ ಆ ವ್ಯವಸ್ಥೆ ಮಾಡ್ಕೊಡಿ. ಸರ್ಕಾರಿ ಆಸ್ಪತ್ರೆಗಳನ್ನ ದಯವಿಟ್ಟು ನೀವು please improve the quality and service in government hospital, please improve the quality of education in your government schools.
Yes sir.
ಅದನ್ನ ಮಾಡಿ ಸ್ವಾಮಿ. ಅದನ್ನ ಮಾಡೋದ್ ಬಿಟ್ಟು ಈ ನೀವು ಫ್ರೀ ಬಸ್ ಅಂತ ಮಾಡಿದ್ರಿ, ಏನಾಯ್ತು? ಬೆಳಗ್ಗೆ ಎದ್ದು ಹೆಣ್ಮಕ್ಳು ಸುಮ್ಮನೆ ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದು, ಮನೆ ಕೆಲಸ ಮಾಡದೇ ಇರೋದು, ಗಂಡ ಹೆಂಡತಿ ಜಗಳ ಆಡೋದು, ಇಲ್ಲಿ ಬೇರೆ ಬೆಲೆ ಜಾಸ್ತಿ ಮಾಡಿ ಗಂಡ ಸಂಪಾದಿಸ್ಕೊಂಡ್ ಬರ್ಬೇಕಲ್ಲ, ಅವ್ನ ಆಚೆ ಹೋಗಿ ಸಂಪಾದಿಸ್ಕೊಂಡ್ ಬಂದ್ರೆ ಮನೆ ನಡೆಯೋದು, ಯಾಕಂದ್ರೆ ಎಲ್ಲ ಬೆಲೆ ಜಾಸ್ತಿ ಆಗಿದೆ.
ದೌರ್ಜನ್ಯಗಳು ಜಾಸ್ತಿ ಆಗುತ್ತೆ, ಕೌಟುಂಬಿಕ ದೌರ್ಜನ್ಯಗಳು ಬರ್ಬೇಕಲ್ಲ. ಹ್ಮ್ ಹ್ಮ್
ಏನು ಅರಾಜಕತೆ ಏನ್ ಮಾಡಿದ್ದೀರಿ ನೀವು ಅಂದ್ರೆ, there is no scientific approach. You are trying to appease people. ನೀವೇನೋ ನಾನು ಜನರಿಗೆ ಮೂಗಿಗೆ ತುಪ್ಪ ಸವರ್ಬಿಟ್ರೆ ಜನ ಮೂರ್ಖರಾಗ್ಬಿಡ್ತಾರೆ, ನಂಬಿಡ್ತಾರೆ ಅಂತ ಅನ್ಕೋಬೇಡಿ. ಜನಕ್ಕೆ ನೀವು ಮಾಡ್ತಾ ಇರುವಂತವು ನಿಮ್ಮ ದುರುದ್ದೇಶ ಗೊತ್ತಾಗ್ತಾ ಇದೆ. ಅದರಿಂದ ಇನ್ನಾದ್ರೂ ಸಾಮಾಜಿಕ ಕಳಕಳಿ ಇರಲಿ. ಮೈಕ್ ಸಿಕ್ಕಿದಾಗ ಸಾಮಾಜಿಕ ಕಳಕಳಿ ಭಾಷಣ ಮಾಡೋದಲ್ಲ ನೀವು.
ಹ್ಮ್ ಹ್ಮ್
ಎಲ್ಲ ನೀವು ಬಂಡವಾಳಶಾಹಿಗಳಿಗೆ ಸಹಾಯ ಮಾಡ್ತಾ ಇದ್ದೀರಿ.
ಎಸ್.
ಈಗ ಶಾಲೆಗಳು ಏನು, ಒಬ್ಬ ಬಡವ ಒಂದು ಶಾಲೆ ತೆಗೆದು ನಡ್ಸಕ್ಕಾಗುತ್ತಾ?
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಕೊಟ್ಟಿ ಅದು ಒಂದು ಶಾಲೆ ಇವತ್ತು ಶುರು ಮಾಡ್ತಾನೆ ನೋಡಿ, 2 ವರ್ಷದಷ್ಟು 4 ಶಾಲೆ ಮಾಡಿರ್ತಾನೆ ಅವನು. ಎಲ್ಲಿಂದ ದುಡ್ಡು ತರ್ತಾನ ಅವನು?
ಹೌದು.
ಗ್ರಾಮಾಂತರ ಪ್ರದೇಶಗಳಿಗೆ ಬಂದು ಇಲ್ಲಿ ಸ್ಪರ್ಧೆಯಲ್ಲಿ ಮಾಡೋಕ್ಕಾಗದೆ ಹೋದಾಗ ಕೀಳರಿಮೆ ಬರುತ್ತೆ, ಜಿಗುಪ್ಸೆ.
ಹಾ, ಮಾಡಕ್ಕಾಗದೇ ಇರೋದು ಕೇಳ್ಬಾರ್ದು. ಹೌದು, ಬೇಡ.
ಪಾಪ ಯಾವ ತಪ್ಪಿಗೆ ಆ ಶಿಕ್ಷೆ ಮಕ್ಕಳಿಗೆ?
ಹಾ, ಹೌದೌದು.
ಅವರು ಈ ದೇಶದ ಮಕ್ಕಳೇ, ಅವರು ಈ ದೇಶದ ಮಕ್ಕಳೇ ಸ್ವಾಮಿ.
ಹಾ, ಹೌದು.
ಎಲ್ಲ ಸಮಾನತೆ ಅಂತ ಮಾತಾಡ್ತೀರಿ, ಏನ್ ಸಮಾನತೆ ಕೊಟ್ಟಿದ್ದೀರಿ ನೀವು? ಯಾವ ಸಮಾನತೆಯೂ ಇಲ್ಲ ನಿಮ್ಮಲ್ಲಿ
ಅಂದ್ರೆ ಈಗ ನೀವು ತಾವು ಹೇಳ್ತಾ ಇರ್ತಕ್ಕಂಥದ್ದು ಈ ಎಸ್ಪೆಷಲಿ ಈ ಸ್ಪೆಸಿಫಿಕ್ ಆಗಿ ಈ ಸರ್ಕಾರಕ್ಕೆ ಅಂತಲ್ಲ, ಯಾವುದೇ ಸರ್ಕಾರ ಬಂದರೂ ಸಹಿತ.
ಸ್ವಾಮಿ. ನಮ್ಗೆ ಯಾವ ಸರ್ಕಾರದಲ್ಲೂ ನಂಬಿಕೆ ಇಲ್ಲ.
ಹ್ಮ್ ಹ್ಮ್ ಪರವಾಗಿ ಮಾತಾಡ್ತಾ ಇಲ್ಲ.
ನಾವು ಯಾವುದೇ ಸರ್ಕಾರ ಬೆಂಬಲಿಸಕ್ ಮಾತಾಡ್ತಾ ಇಲ್ಲ. ನಾವು ಮಾತಾಡ್ತಿರೋದು ಸಾಮಾನ್ಯ ಪ್ರಜೆಯಾಗಿ, ಒಬ್ಬ ಜನಸಾಮಾನ್ಯರ ಪರವಾಗಿ ಮಾತಾಡ್ತಿರೋದು.
ಹಾ, ಓಕೆ ಸರ್.
ಯಾರೂ ಇಲ್ಲ ಈಗ, ಯಾರೂ ಒಳ್ಳೆಯವರು ಅಂತ ನಾವು ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
ಯಾರು ಬಂದ್ರು ಅಷ್ಟೇ. ನಾವು ನೋಡಿದೀವಲ್ಲ ಹಿಂದೆ, ಬದಲಾಯಿಸಿ ನೋಡಾಯ್ತಲ್ಲ, ಬದಲಾಯಿಸಿದಾಗ ಏನಾಯ್ತು?
ಅದೇ ಅದೇ, ಏನೂ ಆಗಿಲ್ಲ ಇರುತ್ತೆ.
ಏನು ಹೋಗಿಲ್ಲ. ಇಂಗ್ಲೀಷಲ್ಲಿ ಅವ್ರು ಮಾತಾಡ್ತಾರೆ ನೋಡಿ, old wine in the new bottle.
ಹಾ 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 ಹಾಗೇ ಇದೆ, ಹಾಗೆ.
ಆದ್ರೆ ಪಕ್ಷ ಬದಲಾಗಿರ್ಬೋದು, ದುಸ್ಥಿತಿ ಜನರದ್ದು ಹಾಗೆ ಇದೆ. ಅದರಿಂದ ಈ ಪಕ್ಷ ಗಿಕ್ಷ ಕಟ್ಕೊಂಡು ನಾವು ಮಾತಾಡ್ತಾ ಇಲ್ಲ. ನೀವು ಯಾರೇ ಆಗಿರಿ ಸ್ವಾಮಿ, ನಮ್ಗೇನಿಲ್ಲ. ನೀವು ಗೆದ್ದು ಬಂದಿದ್ದೀರಾ, ಜನ ನಿಮಗೆ ನಂಬಿಕೆ ವಿಶ್ವಾಸ ಇಟ್ಟು ಗೆಲ್ಸ್ ಕಳ್ಸಿದ್ದಾರೆ. ಈ ರಾಜ್ಯದ ಖಜಾನೆಯನ್ನ ನಿಮ್ ಕೈ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ತೆರಿಗೆ ಕಟ್ತೀವಿ ನಾವು, ಪ್ರತಿಯೊಂದಕ್ಕೂ ತೆರಿಗೆ ಕಟ್ತೀವಿ. ಆ ತೆರಿಗೆ ಹಣದಿಂದ ಸರ್ಕಾರ ನಡೆಸಿ ಒಂದು ಒಳ್ಳೇದ್ ಮಾಡಿ ಅಂತಂದ್ರೆ, ನೀವು ಈ ರೀತಿಯ ಅರಾಜಕತೆಯನ್ನು ಉಂಟು ಮಾಡಿದ್ರೆ, ಈ ರೀತಿ ನೀವು ಬಾಯಿಗೆ ಬಂದ ಸರ್ಕಾರ ನಡೆಸಿದ್ರೆ ಏನ್ ಮಾಡ್ಬೇಕು?
ಸರ್ಕಾರಗಳು ಯಾವುದೇ ಇರಲಿ, ಒಂದು ಸರ್ಕಾರ ಅಂತಂದ್ರೆ ಜನಸಾಮಾನ್ಯರಿಗೆ ಒಳಿತನ್ನ ಬಯಸಬೇಕು, ಅವರ ಯೋಗಕ್ಷೇಮವನ್ನು ಬಯಸಬೇಕಾಗುತ್ತೆ ಅಲ್ವೇ?
ಜನಪರವಾಗಿರ್ಬೇಕು.
ಹಾ, ಜನಪರವಾಗಿರ್ತಕ್ಕಂಥ ಸರ್ಕಾರಗಳು ಬರ್ಬೇಕು, ಅದು ಯಾವುದೇ ಇರಲಿ. ತಾವು ಏನ್ ಹೇಳಲಿಕ್ಕೆ ಬಯಸ್ತೀರಿ ಈ ವಿಚಾರದಲ್ಲಿ?
ನೋಡಿ, ಮೌರ್ಯ ಸಾಮ್ರಾಜ್ಯ ಅಂತ ಕೇಳಿರಬಹುದು ನೀವು.
ಹಾ.
ಅಶೋಕ ಚಕ್ರವರ್ತಿ ಅವರ ತಂದೆ ಚಂದ್ರಗುಪ್ತ ಮೌರ್ಯ, ಇವರೆಲ್ಲ ಅವರ ಆಳ್ವಿಕೆಯಲ್ಲಿ ರಾಜನಾದಂಥವನು ಪ್ರಜೆಗಳೇ ನನ್ನ ಮಕ್ಕಳು ಅನ್ನೋ ರೀತಿಯಲ್ಲಿ ರಾಜ್ಯಭಾರ ಮಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಪ್ರಜೆಗಳಿಗೆ ತೊಂದರೆ ಆಗಬಾರ್ದು, ಪ್ರಜೆಗಳಿಗೆ ಯಾವುದೇ ರೀತಿಯಾದಂತಹ ಒಂದು ಟ್ಯಾಕ್ಸ್ ಅಂದ್ರೆ ತೆರಿಗೆಯ ರೂಪದಲ್ಲಿ ಹೊರೆ ಆಗಬಾರ್ದು ಅಂತ ಹೇಳಿ ಸಮಾನತೆಯನ್ನು ಕೊಡುವುದರ ಜೊತೆ, ಹೌದು, ಸಮಾನತೆ ಕೊಡೋದ್ರ ಜೊತೆ ಅವರಿಗೆ ಉತ್ತಮವಾದಂತಹ ಒಂದು ಜೀವನ ಶೈಲಿಯನ್ನು ಕೊಡೋಕೆ ರಾಜರು ಪ್ರಯತ್ನ ಮಾಡ್ತಾ ಇದ್ರು.
ಸರಳವಾದ ಜೀವನವನ್ನ ಮಾಡಬೇಕು ಅಂತ.
ಆ ರೀತಿಯಾದಂತಹ ಒಂದು ವ್ಯವಸ್ಥೆ ಇಲ್ಲಿ ಆಗಬೇಕು. ಯಾಕಂದ್ರೆ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ತಮ್ಮನ್ನ ರಾಜಕಾರಣಿಗಳನ್ನ, ಮಂತ್ರಿಗಳನ್ನಾಗ್ಲಿ, ಮುಖ್ಯಮಂತ್ರಿ ಆಗ್ಲಿ, ಪ್ರಧಾನಮಂತ್ರಿ ಆಗ್ಲಿ, ಇವ್ರನ್ನ ಗೆಲ್ಸುವಂತದ್ದು ಏನಕ್ಕೆ ಅಂತಂದ್ರೆ ನಮ್ಮ ತೆರಿಗೆ ಹಣವನ್ನ ಇವರು ಬಳಸಿಕೊಂಡು ಒಳ್ಳೆಯ ರೀತಿಯಲ್ಲಿ ನಮಗೆ ಉತ್ತಮ ಸೇವೆಗಳನ್ನ ಕೊಡ್ಲಿ, ಉತ್ತಮವಾದಂತಹ ಶಿಕ್ಷಣ ಕೊಡ್ಲಿ, ಉತ್ತಮವಾದಂತಹ ಒಂದು ಆಸ್ಪತ್ರೆ ಕೊಡ್ಲಿ, ಆರೋಗ್ಯವನ್ನು ಕೊಡ್ಲಿ ಸುಧಾರಿಸಲಿಕ್ಕೆ ಅಂತೇಳಿ ಆ ರೀತಿಯಲ್ಲಿ ಪ್ರಜೆಗಳು ಒಂದು ಆಶಾಭಾವನೆಯಿಂದ ಆಯ್ಕೆ ಮಾಡಿ, ಚುನಾವಣೆಯಲ್ಲಿ ಆಯ್ಕೆ ಮಾಡಿ ಇವರನ್ನ ಆಯ್ಕೆ ಮಾಡುತ್ತೆ.
ಹ್ಮ್ ಹ್ಮ್
ಹಿಂಗಿರುವಾಗ ಇವರು ಪ್ರಜೆಗಳ ಒಳಿತನ್ನ ಮಾಡ್ಬೇಕೆ ಹೊರತು ಪ್ರಜೆಗಳಿಗೆ ಹೊರೆಯಾಗುವ ರೀತಿಯಲ್ಲಿ, ತೊಂದರೆ ಆಗುವ ರೀತಿಯಲ್ಲಿ ಬಹಳ ಹಿಂಸೆ ಆಗ್ತಾ ಇದೆ ಇವರ ಒಂದು ಆಡಳಿತ. ಈಗ ಏನಾಗಿದೆ, ರಾಜಕಾರಣಿ ಪ್ರತಿಯೊಬ್ಬ ರಾಜಕಾರಣಿಗಳು ಸಹ ಪ್ರಜೆಗಳ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಅವ್ರು ಮಾಡ್ತಾ ಇರ್ತಕ್ಕಂಥದ್ದೇನು, ಅವ್ರು ಏನು ಅಪೋಸಿಟ್ ಪಾರ್ಟಿ ಏನ್ ಮಾಡಿದ್ರು, ಇವ್ರು ಏನ್ ಮಾಡಿದ್ರು, ಅವ್ರ ಮೇಲೆ ಇವ್ರ ಕೆಸರು ಎರಚಾಟ, ಅವ್ರ ಮೇಲೆ ಇವ್ರ ಕೆಸರಾಟ. ಅವರು ವೈಯಕ್ತಿಕವಾಗಿ ಒಬ್ಬರನ್ನೊಬ್ಬರು ದ್ವೇಷಿಸ್ಕೊಳ್ತಾ ಇದ್ದಾರೆ. ದೂಷಿಸ್ಕೊಳ್ಳೋದು ಬಿಟ್ರೆ, ನಾನು ನನ್ನ ಕ್ಷೇತ್ರದಲ್ಲಿ ನೋಡಿ ಇಂಥ ಅಭಿವೃದ್ಧಿ ಮಾಡಿದೀನಿ, ಇಂಥವರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗಿಲ್ಲ, ಮಾಡ್ಲಿಕ್ಕೆ ಹೇಳಿ ಅನ್ನೋಂಥದ್ದು ಬರ್ತಾ ಇಲ್ಲ. ಆಡಳಿತ ಪಕ್ಷ ಆಗಿರ್ಲಿ ಅಥವಾ ಏನು ಅಪೋಸಿಷನ್ ಪಾರ್ಟಿ ಆಗಿರ್ಲಿ, ಇವರು ವೈಯಕ್ತಿಕವಾಗಿ ದ್ವೇಷಗಳನ್ನ ಕಾರ್ತಾ ಇದ್ದಾರೆ ಹೊರತು ಪ್ರಜೆಗಳ ಬಗ್ಗೆ ಏನು ಅವರು ಯೋಚನೆ ಮಾಡ್ತಾ ಇಲ್ಲ. ಪ್ರಜೆಗಳ ದೃಷ್ಟಿನಲ್ಲಿ ಇವರು ರಾಜರಲ್ಲ, ಒಂಥರ ದುಷ್ಟರಾಗ್ಬಿಟ್ಟಿದ್ದಾರೆ.
ಸರ್, ತಾವೇನ್ ಹೇಳ್ತೀರಿ?
ನೋಡಿ ಸರ್, ಯಾರು ಉಚಿತವಾಗಿ ಕೊಡಿ ಅಂತ ಕೇಳಿಲ್ಲ. ಇವ್ರು ಯಾಕೆ ಕೊಟ್ರು? ಇದರಿಂದ ಎಷ್ಟು ತೊಂದರೆ ಆಗಿದೆ ಅಂದ್ರೆ, ಈಗ ಒಬ್ಬ ಹೆಂಗಸರಿಗೆ ಫ್ರೀ ಅಂತಾರೆ, ಅದ್ರ ಭಾರ ಹೊತ್ತಿರೋದು ಗಂಡಸರು. ಈ ಬೆಲೆ ಏರಿಕೆ ಆಗ್ತಿದೆ, ಯಾರು ಸರ್ ತರೋದು? ಈ ಬೆಲೆ ಏರಿಕೆ ಅಂತಂದ್ರೆ ಎಷ್ಟು ಜನಗಳಿಗೆ ಎಷ್ಟು ತೊಂದರೆ ಆಗ್ತಾ ಇದೆ. ದಿನನಿತ್ಯ ವಸ್ತುಗಳು ದಿನೇ ದಿನೇ ಜಾಸ್ತಿ ಆಗ್ತಿದೆ. ಹಾಲು ಈ 2 ವರ್ಷದಲ್ಲಿ 3 ಬಾರಿ ಜಾಸ್ತಿ ಮಾಡಿದ್ದಾರೆ. ಈ ತರ ಎಲ್ಲ ರೇಟ್ಗಳು ಜಾಸ್ತಿ ಆಗ್ತಾ ಇದ್ರೆ ದುಡ್ಕೊಂಬರೋ ಗಂಡಸಿಗೆ ತುಂಬಾ ತೊಂದರೆ ಆಗುತ್ತೆ.
ಓಕೆ.
ಈ ರೀತಿ ಜನಗಳಿಗೆ ತೊಂದರೆ ಕೊಡ್ತಿದ್ರೆ ಇವ್ರು ಎಲ್ಲಿಂದ ಒಳ್ಳೇದಾಗುತ್ತೆ? ಯಾಕೆಂದ್ರೆ ಜನಗಳಿಗೆ ಒಂದು ಫ್ರೀ ಉಚಿತ ಅಂತ ಹೇಳ್ತಾರೆ, 10 ವಸ್ತುಗಳ ಮೇಲೆ ಬೆಲೆ ಆಗ್ತಿದ್ದಾರೆ. ಅವ್ರೇನು ಉಚಿತ ಹೇಳ್ತಾರೆ, 10 ಪಟ್ಟು ಜಾಸ್ತಿ ಜನಗಳಿಂದ ವಸೂಲಿ ಮಾಡ್ತಾ ಇದ್ದಾರೆ. ಒಂದು ಒಳ್ಳೆ ಕೆಲಸ ಮಾಡೋದ ಸರ್ಕಾರ ಅಲ್ಲ. ಇಂಥ ಸರ್ಕಾರಗಳು ಜನಸಾಮಾನ್ಯರಿಗೆ ಬೇಕಾಗಿಲ್ಲ. ಒಂದು ಒಳ್ಳೆ ಅಡ್ಮಿನಿಸ್ಟ್ರೇಷನ್ ಕೊಡ್ತಕ್ಕಂಥ ಸರ್ಕಾರಗಳು ಬೇಕು. ಈಗ ಬಂದವರು ಎಲ್ಲ ಇವ್ರು ಈ ತರ ಫ್ರೀ ಕಡೆ ಅಂತ ಮಾಡ್ತಾರೆ. ನೆಕ್ಸ್ಟ್ ಅವ್ರು ಇನ್ನೊಂದೇನೋ ಒಂದು ಆಫರ್ ಕೊಡ್ತಾರೆ. ಇದು ಆಫರ್ ಕೊಡ್ತಾ ಕೊಡ್ತಾ ಜನಸಾಮಾನ್ಯರಿಗೆ ತೊಂದರೆ ಆಗುತ್ತೆ.
ಆಮಿಷ
ಆಮಿಷ ಹುಟ್ಟಿ ಜನಸಾಮಾನ್ಯರಿಗೆ ತುಂಬಾ ತೊಂದರೆ ಕೊಡ್ತಿದೆ ಹೊರತು ಇದರಿಂದ ಯಾವುದೇ ಒಳ್ಳೆ ಕೆಲಸಗಳು ಆಗ್ತಾ ಇಲ್ಲ. ನಮ್ಮ ರಾಜ್ಯ ತುಂಬಾ ಹಿಂದಕ್ಕೆ ಹೋಗ್ತಾ ಇದೆ ಹೊರತು ಭವಿಷ್ಯದಲ್ಲಿ ತುಂಬಾ ಕಷ್ಟ ಇದೆ.
ಮುಂದೆ ಭವಿಷ್ಯದಲ್ಲಿ ಕಷ್ಟ ಇದೆ, ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಸಾಧ್ಯ ಇಲ್ಲ.
ಆಯ್ತು, ಈ ಸರ್ಕಾರ ಭವಿಷ್ಯದಲ್ಲಿ ಬೇರೆ ಸರ್ಕಾರಗಳು ಬಂದ್ರೆ ಆ ಬರುವಂತ ಸರ್ಕಾರಗಳು ತಾವೇನು ಹೇಳಲಿಕ್ಕೆ ಬಯಸ್ತೀರಿ?
ಅಲ್ಲ, ಈ ತರ ಉಚಿತ ಕೊಡೋದನ್ನ ನಿಲ್ಲಿಸಬೇಕು.
ನಿಲ್ಲಿಸ್ಬಿಡಿ.
ಏನಿದೆ ನಮ್ಮ ತೆರಿಗೆಯನ್ನು ಸಂಗ್ರಹ ಮಾಡ್ತಾ ಇರೋದ್ರಿಂದ ಒಂದು ಒಳ್ಳೆ ಕೆಲಸಗಳು ಮಾಡಬೇಕು. ಈಗ ನಮ್ಮ ಸ್ನೇಹಿತರು ಹೇಳ್ದಂಗೆ ಒಳ್ಳೆ ಶಿಕ್ಷಣ, ಒಳ್ಳೆ ಆರೋಗ್ಯ ಹಾಸ್ಪಿಟಲ್ಗಳನ್ನ ಕೊಟ್ಟರೆ ತುಂಬಾ ಅನುಕೂಲ ಆಗುತ್ತೆ.
ಆರೋಗ್ಯ,
ಇವತ್ತು ಎಲ್ಲ ಮೀಡಿಯಾ ತುಂಬಾ ಫಾಸ್ಟ್ ಇದೆ, ಎಲ್ಲ ಪ್ರತಿಯೊಂದು ಹಳ್ಳಿಗೂ ಸಹ ತಲುಪ್ತಾ ಇದೆ. ಇವ್ರು ಏನ್ ಕೆಲಸ ಮಾಡ್ತಿದ್ರೆ, ಏನ್ ತಪ್ಪು ಮಾಡಿದ್ರೆ, ಸರಿ ಮಾಡಿದ್ರೆ ಎಲ್ಲ ವಿಚಾರ ಎಲ್ಲರಿಗೂ ಗೊತ್ತಿದೆ.
ಎಲ್ಲರಿಗೂ ಗೊತ್ತಾಗ್ತದೆ. ಗೊತ್ತಾಗುತ್ತೆ.
ಹಂಗಾಗಿ ಈ ತರ ಸರ್ಕಾರಗಳು ನಮಗೆ ಬೇಕಾಗಿಲ್ಲ. ದಯವಿಟ್ಟು ಈ ತರ ಉಚಿತ ನಿಲ್ಲಿಸಿ ಒಂದು ಒಳ್ಳೆ ಅಡ್ಮಿನಿಸ್ಟ್ರೇಷನ್ ಕೊಡಿ ಅಂತ ನಾವು ಕೇಳ್ತೀವಿ. ಈಗ ನಾವು ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ. ಈ ಬಸ್ ಫ್ರೀ ಮಾಡಿದ್ದಾರೆ. ಇವತ್ತು ಬಸ್ ಓಡಾಡೋದೇ ಕಷ್ಟ ಇದೆ.
ಕಷ್ಟ ಇದೆ.
ಈಗ ಎಷ್ಟೋ ಜನ ಹೆಂಗಸುಗಳು ಈಗ ಬೇಕಿಲ್ದ್ರೆ ಸುಮ್ಮನೆ ಓಡಾಡ್ತಿದ್ದಾರೆ, ಅವಶ್ಯಕತೆ ಇಲ್ಲದೆ ಓಡಾಡ್ತಿದ್ದಾರೆ.
ಸುಮ್ನೆ ಓಡಾಡ್ತಿದ್ದಾರೆ.
ಇದೆಲ್ಲ ಬೇಕಿತ್ತಾ?
ಒಂದ್ ಕಡೆ ಫ್ರೀ ಮಾಡ್ಬಿಟ್ಟು ಉಚಿತ ಮಾಡಿ ಬಸ್ಗಳ ಸಂಖ್ಯೆನೂ ಕಡಿಮೆ ಆಯ್ತು.
ಇದರಿಂದ ಸಂಸಾರಗಳು ಸಹ ಹಾಳಾಗ್ತವೆ. ಹೌದೌದು.
ಒಂದ್ ಕಡೆ ಈ ಜನಗಳಿಗೆ ಇಕ್ಕಟ್ಟು ಜಾಸ್ತಿ ಅಲ್ಲಿ ಓಡಾಡ್ಲಿಕ್ಕೆ ತುಂಬಾ ಇರಿಟೇಟ್ ಆಗುತ್ತೆ.
ಕೆಲ್ಸಕ್ಕೆ ಹೋಗೋರಿಗೆ
ಎಷ್ಟೋ ಜನ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಫ್ರೀ ಇದ್ದು ಕೂಡ ಹೋಗ್ಲಿಕ್ಕೆ ಆಗ್ತಾ ಇಲ್ಲ.
ಕೆಲಸದ ಮೇಲೆ ಹೋಗ್ಬೇಕು, ಬಸ್ ಸೀಟ್ ಸಿಗ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತಾ ಇದೆ, ತುಂಬಾ ಅವ್ಯವಸ್ಥೆ ಆಗಿದೆ. ಸಾರಿಗೆ ಅಂತೂ ತುಂಬಾ ಅವ್ಯವಸ್ಥೆ ಆಗಿದೆ.
ಓಕೆ ಓಕೆ ಸರ್, ಕೊನೆಯದಾಗಿ ತಾವೇನ್ ಹೇಳಲಿಕ್ಕೆ ಬಯಸ್ತೀರಿ ಸರ್?
ದಯವಿಟ್ಟು ತಾವು ಜನಪರವಾದ ಒಂದು ನಿಲುವನ್ನ ತೆಗೆದುಕೊಂಡು ತಾವೇನು ಭರವಸೆ, ವಿಶ್ವಾಸ, ನಂಬಿಕೆಯನ್ನು ಇಟ್ಟು ನಮ್ಮನ್ನ ಇವತ್ತು ಜನ ಆಯ್ಕೆ ಮಾಡಿದ್ದಾರೆ, ಅದಕ್ಕೆ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ತಾವು ಕೆಲಸ ಮಾಡಬೇಕು. ಮತ್ತೆ ನೀವೇನು ಮಾಡಿ ಅಂತ ನಾವು ಕೇಳ್ತಾ ಇದ್ವಿ, ನಿಮ್ಮ ಪಾಕೆಟ್ ಮನಿಯಿಂದ ಮಾಡಿ ಅಂತ ಕೇಳ್ತಿಲ್ಲ.
ಜನರ ತೆರಿಗೆ.
ಸರ್ಕಾರದ ಹಣ, ನಮ್ಮದೇ ಹಣ, ಜನರ ಹಣನ ಜನಕ್ಕೆ ಖರ್ಚು ಮಾಡೋಕೆ ನಿಮ್ಮನ್ನ ನೇಮಿಸಿರೋದಷ್ಟೇ.
ಜನರ ತೆರಿಗೆ.
ಅದನ್ನ ನೀವು ಅರ್ಥ ಮಾಡ್ಕೊಂಡು ಕೊಡದೆ ಹೋದ್ರೆ ಖಂಡಿತವಾಗಿಯೂ ಜನರಿಗೆ ಬಹಳ ನೀವು ಮೋಸ ಮಾಡ್ದಂಗಾಗುತ್ತೆ, ಅನ್ಯಾಯ ಮಾಡ್ದಂಗಾಗುತ್ತೆ. ಅದೇ ನನ್ನ ಕೊನೆ ಮಾತು.
ಓಕೆ.